ಮಧು ವೀವರ್. ಮೊದಲಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂ ಮಾಡಿ. ರೋಹಿಣಿ ತನ್ನ ತಂದೆ ಫೋಟೋನ ತಗೊಂಡು ಬರ್ತಾಳೆ ಮನೆಗೆ. ಫೋಟೋ ನೋಡಿದಂಥ ಶಾಂತಿ, ಏನಮ್ಮ ಅದು ಕೈಲಿರೋದು ಅಂತ ಕೇಳ್ತಾರೆ. ಆಗ ರೋಹಿಣಿ ಕವರ್ನಲ್ಲಿರೋ ಫೋಟೋನ ಆಚೆ ತೆಗೆದು ಅದನ್ನು ನೋಡ್ತಾ ಅಳ್ತಾನೆ ಇರ್ತಾಳೆ. ಆಗ ಶಾಂತಿಯವರು, ಏನಮ್ಮ ಏನಾಯ್ತು ಅಂತ ಕೇಳ್ತಾರೆ. ಆದರೆ ರೋಹಿಣಿ ಮಾತ್ರ ಅದನ್ನು ಇಟ್ಕೊಂಡು ಅಳ್ತಾನೆ ಇರ್ತಾಳೆ. ಆಗ ಎಲ್ಲರೂ ಮನೋಜ್ ಮತ್ತು ಎಲ್ಲರೂ ಕೂಡ ಬರ್ತಾರೆ ಒಳಗಡೆಯಿಂದ. ಯಾರ್ದಮ್ಮ ಇದು ಫೋಟೋ ಅಂತ ಕೇಳ್ತಾರೆ. ಅದು ನಮ್ಮಪ್ಪ ಅಂತ ಹೇಳ್ಬಿಟ್ಟು ತುಂಬಾನೇ ಜೋರಾಗಿ ಕಿರಿಚ್ಕೊಂಡು ಅಳ್ತಾ ಇರ್ತಾಳೆ. ಆಗ ಮನೋಜ್ ಅಲ್ಲಿಗೆ ಬಂದ್ಬಿಟ್ಟು, ಏನಮ್ಮ ಇದು ಈ ರೀತಿ ಅಳ್ತಾ ಇದ್ದಾಳೆ ಅಂತ ಹೇಳ್ತಾ, ಯಾರ್ದಮ್ಮ ಇದು ಫೋಟೋ ಅಂತ ಇಲ್ಲಿ ಮನೋಜ್ ಕೇಳ್ತಾನೆ. ನಮ್ಮ ಅಪ್ಪಂದು ಅಂತ ಹೇಳ್ಬಿಟ್ಟು ಇಲ್ಲಿ ರೋಹಿಣಿ ಹೇಳ್ತಾಳೆ. ಓ, ಬೀಗ್ರ ಫೋಟೋನಾ ಅಂತ ಹೇಳ್ಕೊಂಡು ಶಾಂತಿ ಮತ್ತೆ ರಂಗನಾಥ್ ಅವರು ನೋಡ್ತಾ ಇರ್ತಾರೆ. ನನ್ನ ಜೊತೆ ಮಾತಾಡಲ್ಲ ಅಂತ ಹೇಳಿದ್ರು ನಮ್ಮಪ್ಪ, ಆದ್ರೆ ಈಗ ಮಾತಾಡದೆ ಹೋಗ್ಬಿಟ್ರು ಅಂತ ಕೇಳ್ಕೊಂಡು ರೋಹಿಣಿ ಅಳ್ತಿರ್ಬೇಕಂದ್ರೆ ಇಲ್ಲಿ ಅಳ್ಕೊಂಡು ಡ್ರಾಮಾನ ಆಡ್ತಿರ್ತಾರೆ ರೋಹಿಣಿ. ಆಗ ಮತ್ತೆ ಡೈಲಾಗ್ ಸ್ಟಾರ್ಟ್ ಮಾಡ್ತಾರೆ. ಅಪ್ಪ ಸಾರಿ ಅಪ್ಪ, ನಿನ್ನ ಹತ್ರ ಜಗಳ ಮಾಡಬಾರ್ದಾಗಿತ್ತು ನಾನು ಅಂತ ಹೇಳ್ಕೊಂಡು ಡ್ರಾಮಾನ ಕಂಟಿನ್ಯೂ ಮಾಡ್ತಿರ್ತಾಳೆ. ಆಗ ಮನೋಜ್ ಆ ಫೋಟೋನ ತಗೊಂಡು ಸೈಡಲ್ಲಿ ಇಟ್ಬಿಟ್ಟು, ಅಮ್ಮ ಇನ್ನೇನಾದರೂ ಹೂವೇನಾದರೂ ಇದೆಯಾ ಅಂತ ಕೇಳ್ತಾನೆ. ಮೀನಾ ಫ್ರಿಡ್ಜಲ್ಲಿ ಇಟ್ಟಿರ್ತಾಳೆ, ಹೋಗಿ ತಗೊಂಡು ಬಾರಪ್ಪ ಅಂತ ಶಾಂತಿ ಹೇಳ್ತಾಳೆ. ಮಾವ, ನೀವು ನನ್ನನ್ನು ನೋಡ್ದೇನೆ ಹೋಗ್ಬಿಟ್ರಿ, ಆದರೆ ನಾನು ನಿಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ತೀನಿ, ರೆಸ್ಟ್ ಇನ್ ಪೀಸ್ ಮಾವ ಅಂತ ಹೇಳಿ ಮನೋಜ್ ಕೈ ಮುಗಿತಾ ಇರ್ತಾನೆ. ರೋಹಿಣಿಗೆ ಸ್ವಲ್ಪ ಸಮಾಧಾನ ಮಾಡಪ್ಪ ಅಂತ ರಂಗನಾಥ್ ಅವರು ಕೂಡ ಹೇಳ್ತಾರೆ. ಅಳ್ಬೇಡ ರೋಹಿಣಿ, ನಾನಿದ್ದೀನಲ್ವಾ ಅಂತ ಹೇಳ್ಬಿಟ್ಟು ಮನೋಜ್ ಇಲ್ಲಿ ಸಮಾಧಾನ ಮಾಡ್ತಾ ಇರ್ತಾನೆ. ಆಗ ಶಾಂತಿ ಫೋಟೋ ಹತ್ರ ಹೋಗಿ ಮನ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ, ಏನ್ ಬಿಗ್ರೆ ನೀವು ಹೀಗೆ ಹೋಗ್ಬಿಟ್ರಿ, ನಿಮ್ಮ ಮಗಳು ಖುಷಿಯಾಗಿರೋದನ್ನ ನಿಮ್ಮ ಹತ್ರ ನೋಡೋದಕ್ಕಾಗ್ಲಿಲ್ವಾ? ಅದರಲ್ಲೂ ನಿಮ್ಮ ಆಸ್ತಿನ ನಿಮ್ಮ ಮಗಳ ಹೆಸರಿಗೆ ಮಾಡದೆ ಹಾಗೆ ಹೋಗ್ಬಿಟ್ರಲ್ಲ, ಇದು ನ್ಯಾಯನಾ ಅಂತ ಹೇಳ್ಬಿಟ್ಟು ಶಾಂತಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಆಸ್ತಿ ಎಲ್ಲ ನಿಮ್ಮ ಮಗಳ ಹೆಸರಿಗೆ ಬಂದ್ಮೇಲೆ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಹೇಳಿ ಶಾಂತಿ ಜೋರಾಗಿ ಹೇಳ್ಬಿಡ್ತಾಳೆ. ರೋಹಿಣಿ ನೋಡಿದ್ರೆ ತಮ್ಮ ತಂದೆ ಹೋಗ್ಬಿಟ್ರು ಅಂತ ಹೇಳಿ ತುಂಬಾನೇ ಬೇಜಾರಿನಲ್ಲಿದ್ದಾಳೆ. ಆದ್ರೆ ಇವಳು ನೋಡಿದ್ರೆ ಆಸ್ತಿ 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 ಅಂತ ಹೇಳ್ಕೊಂಡು ಭಯಪಡ್ಕೋತಾ ಇದ್ದಾಳಲ್ಲ ಅಂತ ರಂಗನಾಥ್ ಮತ್ತೆ ಮನೆಯವ್ರಿಗೆ ಎಲ್ರಿಗೂ ಕೂಡ ಬೇಜಾರಾಗುತ್ತೆ. ಅಲ್ಲ ರವಿ, ರೋಹಿಣಿ ನೋಡಿದ್ರೆ ತನ್ನ ತಂದೆ ಹೋದ್ರು ಅಂತ ಹೇಳ್ಬಿಟ್ಟು ತುಂಬಾನೇ ಬೇಜಾರಲ್ಲಿ ಅಳ್ತಾ ಇದ್ದಾಳೆ. ನಿಮ್ಮಮ್ಮ ನೋಡಿದ್ರೆ ಆಸ್ತಿ ಅಂತ ಹೇಳ್ಬಿಟ್ಟು ಬಡ್ಕೊಳ್ತಾ ಇದ್ದಾರೆ, ಏನಿದು ಅಂತ ಹೇಳ್ಬಿಟ್ಟು ಇಲ್ಲಿ ಶ್ರುತಿ ಕೇಳ್ತಾಳೆ. ಆಗ ಅಲ್ಲಿಗೆ ಬರ್ತಾನೆ ಆ ಫೋಟೋನ ನೋಡ್ಬಿಟ್ಟು ಇದೇನು ದೃಷ್ಟಿ ಫೋಟೋನಾ ಅಂತ ಕೇಳ್ತಾನೆ. ಏನಪ್ಪ ಎಲ್ಲ ಟೈಮ್ನಲ್ಲೂ ಕೂಡ ಅದೇ ಥರ ತಮಾಷೆನಾ, ತಮಾಷೆ ಮಾಡ್ತೀಯಲ್ಲ, ಇದು ರೋಹಿಣಿ ಅಲ್ಲ ಅಪ್ಪನ ಫೋಟೋ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಏನು ಅವರಪ್ಪನ ಅಂತ ಹೇಳ್ಬಿಟ್ಟು ಫೋಟೋ ಹತ್ರ ಹೋಗ್ಬಿಟ್ಟು ನಿಂತ್ಕೊಂಡು ನೋಡ್ತಾ ಇರ್ತಾನೆ ಸೂರ್ಯ. ರೋಹಿಣಿ ಅವರ ಅಪ್ಪನ ಫೋಟೋದಲ್ಲಿ ನೋಡೋದಕ್ಕೆ ತುಂಬಾನೇ ಬೇಜಾರಾಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಇಲ್ಲಿ ಸೂರ್ಯ ಹೇಳ್ತಿರ್ತಾನೆ. ಸೂರ್ಯ ಫೋಟೋನ ನೋಡ್ತಾ ಇರ್ಬೇಕಿದ್ರೆ ಏನ್ ನೋಡ್ತಾ ಇದ್ದೀರಾ ಅಂತ ಕೇಳಿ ಮೀನಾ ಕೇಳ್ತಾಳೆ. ಈ ಫೋಟೋ ನೋಡಿದ್ರೆ ಮಲೇಷಿಯಾದಿಂದ ಬಂದಿರೋ ತರಾನೇ ಇಲ್ವಲ್ಲ ಅಂತ ಹೇಳ್ಕೊಂಡು ಸೂರ್ಯ ಹೇಳ್ತಿರ್ತಾನೆ. ಏನ್ ಮುಖದ ಮೇಲೆ ಬರೆದಿಟ್ಕೊಂಡಿರೋಕ್ಕಾಗತ್ತಾ ಮಲೇಷಿಯಾ ಅಂತ, ಸುಮ್ಮನಿರೋ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಅಲ್ಲ ಕಣೋ, ಮಲೇಷಿಯಾದಿಂದ ಬಂದಿದ್ದಾರೆ ಅಂತಂದ್ರೆ ಕೋಟು ಸೂಟು ಬೂಟು ಈ ರೀತಿ ಒಂದೊಂದು ಸ್ಟೈಲ್ ಬೇರೆನೇ ಇರುತ್ತೆ, ತುಂಬಾ ದೊಡ್ಡ ಶ್ರೀಮಂತರ ಥರ ಇರ್ತಾರೆ. ಆದ್ರೆ ಇವ್ರನ್ನ ನೋಡಿದ್ರೆ ಪಕ್ಕದೂರಿಂದ ಬಂದಿರೋ ಥರ, ಯಾವುದೋ ಕೆಲಸ ಮಾಡ್ಕೊಂಡಿರೋ ಥರ ಇದೆಯಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಸೂರ್ಯ ಡೌಟ್ ಪಡ್ತಾನೇ ಇರ್ತಾನೆ. ಆಗ ಶಾಂತಿಗೂ ಡೌಟ್ ಬರುತ್ತೆ, ಏನಿದು ಅಂತ ಹೇಳ್ಬಿಟ್ಟು ಆ ಫೋಟೋ ಹೂವೆಲ್ಲ ಸರಿಸಿ ಆ ಫೋಟೋನ ಸರಿಯಾಗಿ ನೋಡ್ತಾ ಇರ್ತಾಳೆ. ಆಗ ರೋಹಿಣಿಗೆ ಭಯ ಸ್ಟಾರ್ಟ್ ಆಗತ್ತೆ, ಎಲ್ಲಿ ನಾನು ಸಿಗಾಕೊಂಡ್ ಬಿಡ್ತೀನೋ ಅಂತ ಅನ್ಕೊಂಡು, ಮಾಮ ಈಗ್ಲಾದ್ರೂ ಸುಮ್ಮನೆ ಇರೋದಕ್ಕೆ ಹೇಳಿ, ಈಗಲೂ ಇದೇ ರೀತಿ ಮಾಡಿದ್ರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ರೋಹಿಣಿ ಹೇಳ್ತಾಳೆ. ಅಪ್ಪ ನಾನೇನು ತಪ್ಪಾಗಿ ಹೇಳಿಲ್ಲ, ಇರೋ ವಿಚಾರನ ಹೇಳ್ದೆ ಅಲ್ವಾ, ಅದರಲ್ಲೇನು ತಪ್ಪಿದೆ ಅಂತ ಹೇಳ್ಕೊಂಡು ಸೂರ್ಯ ಹೇಳ್ತಾನೆ. ಆಗ ರೋಹಿಣಿ, ಅತ್ತೆ ನಮ್ಮಪ್ಪ ಚಿಕ್ಕ ಹೋಟೆಲಿನ ಹಂತ ಹಂತವಾಗಿ ಮೇಲೆ ಬಂದಿರೋರು, ನಾವವಾಗ ಇಂಪ್ರೂವ್ಮೆಂಟ್ ಆಗಿರಲಿಲ್ಲ, ಆ ಟೈಮ್ನಲ್ಲಿ ತೆಗೆದುಕೊಂಡಿರೋ ಫೋಟೋ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾರೆ. ಆಗ ಶಾಂತಿ ಕೂಡ ರೋಹಿಣಿ ಮಾತನ್ನ ನಂಬಿಡ್ತಾರೆ. ಏನು ಶ್ರೀಮಂತರಾಗೋದಕ್ಕಿಂತ ಮುಂಚೆ ಒಂದು ಫೋಟೋ, ಶ್ರೀಮಂತರಾದ್ಮೇಲೆ ಇನ್ನೊಂದು ಫೋಟೋ ತಗೊಂಡಿದ್ರಾ ಅಂತ ಹೇಳ್ಕೊಂಡು ಸೂರ್ಯ ಕಿಂಡಲ್ ಮಾಡ್ತಾನೆ. ಆಗ ಸೂರ್ಯ ಮತ್ತೆ ಕೇಳ್ತಾನೆ, ಅಪ್ಪ ನಿಮಗೆ ಯಾರಾದರೂ ಬಿ ಪಾಸಿಟಿವ್ ಬ್ಲಡ್ ಕೊಡೋರು ಯಾರಾದರೂ ಪರಿಚಯ ಇದ್ದಾರಾ ಅಂತ ಕೇಳ್ತಾನೆ. ಆಗ ಯಾಕಪ್ಪ ಈ ಬ್ಲಡ್ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಕೇಳಿದಾಗ, ಯಾಕಪ್ಪ ಬ್ಲಡ್ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ನನಗೆ ಪರಿಚಯ ಇದ್ದವರು ಅಂದರೆ ಸ್ವಲ್ಪ ವಯಸ್ಸಾದವ್ರಿಗೆ ಏಟ್ ಬಿದ್ದಿದೆ, ಸೊ ಅವ್ರಿಗೆ ಬ್ಲಡ್ ಬೇಕಾಗಿತ್ತು ಅಂತ ಸೂರ್ಯನೂ ಹೇಳ್ತಾನೆ. ಈ ಮನೋಜ್ದು ಬಿ ಪಾಸಿಟಿವ್ ಅಂತ ಹೇಳ್ಬಿಟ್ಟು ಇಲ್ಲಿ ರವಿ ಹೇಳಿದಾಗ, ಮನೋಜ್ ನೀನು ಹೋಗ್ಬಿಟ್ಟು ಬ್ಲಡ್ ಕೊಟ್ಬಿಟ್ಟು ಬಾರಪ್ಪ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಇಲ್ಲಪ್ಪ ನಾನು ಕೊಡಲ್ಲ ಅಂತ ಮನೋಜ್ ಹೇಳ್ತಾನೆ. ಆಗ ಶ್ರುತಿ ಅಂತಾಳೆ, ನೀವೇನು ಲಾರಿಗಟ್ಲೆ ಬ್ಲಡ್ ಕೊಡೋಕೆ ಹೋಗ್ತಾ ಇದ್ದೀರಾ, ಅಷ್ಟೊಂದು ಕೊಡೋದೇನಲ್ಲ, ಅವರು ಎಷ್ಟು ಬೇಕೋ ಅಷ್ಟನ್ನೇ ತಗೊಳ್ತಾರೆ, ಹೋಗಿ ಕೊಡ್ರಿ, ನಿಮಗೂ ಕೂಡ ಆರೋಗ್ಯಕ್ಕೆ ಒಳ್ಳೇದಾಗತ್ತೆ ಅಂತ ಶ್ರುತಿ ಹೇಳಿದಾಗ, ನಾವು ಬ್ಲಡ್ ಕೊಟ್ಟಾದ್ಮೇಲೆ 24 ಅವರ್ಸ್ ಆದಮೇಲೆ ಬ್ಲಡ್ ಮತ್ತೆ ರಿಕವರ್ ಆಗುತ್ತೆ ಅಂತ ಶ್ರುತಿ ಮತ್ತೆ ಹೇಳ್ತಾಳೆ. ಇದುವರೆಗೂ ಬ್ಲಡ್ ಕೊಟ್ಟಿಲ್ಲ ನಾನು, ಕೊಡೋದು ಇಲ್ಲ, ಅದರಲ್ಲಿ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಮನೋಜ್ ಹೇಳ್ತಿರ್ತಾನೆ. ಆಗ ಸೂರ್ಯ ಯಾವಾಗಲೂ ರಕ್ತ ಕೊಡ್ತಾನಲ್ವಾ, ಅವನು ಆರೋಗ್ಯವಾಗಿ ಇದ್ದಾನಲ್ವಾ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅವ್ರು ಕೇಳಿದಾಗ, ಓ ನೀವು ಡೋನರ್ ಅಂತ ಹೇಳ್ಬಿಟ್ಟು ಇಲ್ಲಿ ಶ್ರುತಿ ಹೇಳಿದಾಗ ಹೌದು ಅಂತ ಸೂರ್ಯನೂ ಹೇಳ್ತಾನೆ. ಪರವಾಗಿಲ್ವೇ, ಒಳ್ಳೆ ಹ್ಯಾಬಿಟ್ಸ್ ಇದೆ ನಿಮ್ಮ ಹತ್ರ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಆಗ ಶಾಂತಿ ಕೂಡ ಹೇಳ್ತಾಳೆ, ಮನುಜ ಚಿಕ್ಕ ವಯಸ್ಸಿನಿಂದನೂ ಕೂಡ ಬ್ಲಡ್ ಕೊಟ್ಟಿಲ್ಲ, ಯಾರಿಗೂ ಕೊಡ್ತಿಲ್ಲ, ಸೊ ನೀನು ಹೋಗ್ಬೇಡ, ಫಂಡ್ ಕೊಡೋದು ಬೇಡ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಸೂರ್ಯ ನನ್ನ ಫ್ರೆಂಡ್ಸ್ ಹತ್ರ ಕೇಳ್ತೀನಿ ಕಣಪ್ಪ ಅಂತ ಹೇಳಿ ರಂಗನಾಥ್ ಅವ್ರಿಗೆ ಹೇಳ್ತಾರೆ. ಅವರು ಕೂಡ ಹೇಳ್ತಾರೆ, ನಾನು ಈಗ ವಿಡಿಯೋ ಮಾಡಿ ಹಾಕ್ತೀನಿ, ಬ್ಲಡ್ ಡೊನೇಟ್ ಮಾಡೋರು ಯಾರಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಅಂತ, ಈಗ ನಾನು ವಿಡಿಯೋ ಮಾಡ್ತೀನಿ ಅಂತ ಶ್ರುತಿ ಹೇಳ್ತಾರೆ. ಆಗ ಸೂರ್ಯ ಕೂಡ ಅದಕ್ಕೆ ಒಪ್ಕೋತಾನೆ. ಹಾಗೆ ಸೂರ್ಯ ಮೀನಾ ಯೋಚನೆ ಮಾಡ್ತಾ ಇರ್ತಾರೆ, ಈಗ ಅಜ್ಜ ಅಜ್ಜಿಗೆ ಜಾಗ ಇಲ್ಲ, ಸೊ ಅವ್ರಿಗೆ ಎಲ್ಲಿ ಹೋಗಿರಬಹುದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅವರನ್ನ ನಮ್ಮ ಮನೆಗೆ ಕರ್ಕೊಂಡು ಬರೋಣ ಅಂತ ಹೇಳಿದಾಗ, ಏನ್ರಿ ಹೇಳ್ತಾ ಇದ್ದೀರಾ, ಅವರನ್ನ ನಾನೇನಾದರೂ ಇಲ್ಲಿ ಕರ್ಕೊಂಡು ಬಂದರೆ ನಮ್ಮ ಅತ್ತೆ ಅಂತೂ ಸುಮ್ಮನೆ ಇರೋದಕ್ಕೆ ಸಾಧ್ಯನಾ? ಯಾರ್ಯಾರೋ ಕರ್ಕೊಂಡು ಬಂದರೆ ಅವರಂತೂ ಸುಮ್ಮನೆ ಇರಲ್ಲ, ಸುಮ್ಮನೆ ಇರೋ ಅಂಥ ವ್ಯಕ್ತಿನೇ ಅಲ್ಲ. ಸೊ ಇವಾಗ ನಾವು ಆ ಮನೇಲಿ ಇಟ್ಕೋತೀವಿ ಅಂತಂದರೆ ಸುಮ್ಮನೆ ಇರೋದಕ್ಕೆ ಸಾಧ್ಯನಾ ಅವರು ಅಂತ ಹೇಳಿ ಇಲ್ಲಿ ರೋಹಿಣಿ ಹೇಳ್ತಾಳೆ. ಸರಿ, ಒಂದು ಕೆಲಸ ಮಾಡೋಣ, ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಮೀನಾ ಹೇಳಿದಾಗ, ಬೇಡ ಕಣೆ, ಅಲ್ಲಿ ಜಾಗನೇ ಇಲ್ಲ, ಸೊ ಇವ್ರು ಇರೋದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಿರ್ತಾನೆ. ಸರಿ ಮೀನಾ, ನನಗೊಂದು ಐಡಿಯಾ ಬಂದಿದೆ, ಸೊ ನೀನು ಬೈಬಾರ್ದು ಅಂತ ಇಲ್ಲಿ ಸೂರ್ಯ ಹೇಳಿದಾಗ, ಸರಿ ಅದೇನಂತ ಹೇಳ್ರಿ ಅಂತ ಕೇಳ್ತಾಳೆ. ಮೀನ್ ಒಂದು ಕೆಲಸ ಮಾಡೋಣ, ವೃದ್ಧಾಶ್ರಮದಲ್ಲಿ ಬಿಟ್ಟರೆ ಹೇಗಿರುತ್ತೆ ಅಂತ ಹೇಳಿದಾಗ ಸೂರ್ಯ ಅವರಿಗೆ ನೋಡ್ಕೊಳ್ಳೋದಕ್ಕೆ ಜನ ಇರ್ತಾರೆ, ಸೊ ಕೇರ್ ಮಾಡ್ತಾರೆ ಅಂತ ಸೂರ್ಯ ಹೇಳಿದಾಗ, ಹೌದು ರೀ, ನೀವು ಹೇಳೋದು ಸರಿಯಾಗಿದೆ, ಅಲ್ಲಿ ಅವ್ರಿಗೆ ಸರಿಯಾದ ಟೈಮ್ಗೆ ಊಟ ಎಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು ಸರಿಯಾಗಿ ನೋಡ್ಕೋತಾರೆ, ಅವ್ರಿಗೆ ಬೇಜಾರಾಗಲ್ಲ. ಇಲ್ಲಿ ಮೀನಾ ಕೂಡ ಹೇಳ್ತಿರ್ತಾರೆ. ಸರಿ ಅಲ್ಲೇ ಅಡ್ಮಿಷನ್ ಮಾಡಿಸೋಣ ಅಂತ ಸೂರ್ಯನೂ ಹೇಳ್ತಾನೆ. ಸರಿ, ಅವ್ರಿಗೆ ಏನು ಬೇಕು ಏನು ಬೇಡ ಎಲ್ಲ ಕೂಡ ನಾವೇ ನೋಡ್ಕೊಳ್ಳೋಣ, ನಾನು ವಿಚಾರಿಸ್ತೀನಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಅದೇ ಟೈಮಲ್ಲಿ ರಂಗನಾಥ್ ಅವರು ಬಂದ್ಬಿಟ್ಟು, ಏನು ಸೂರ್ಯ ಏನೋ ಮಾತಾಡ್ತಾ ಇದ್ದೆ, ಖರ್ಚು ವೆಚ್ಚ ಅಂತ ಮಾತಾಡ್ತಾ ಇದೆಯಲ್ಲ ಅಂತ ಕೇಳಿದಾಗ, ಆಗ ಅದೇ ಅಪ್ಪ ನಾನು ಹೇಳ್ತಾ ಇದ್ನಲ್ಲ, ಒಬ್ಬರು ಅಜ್ಜ ಅಜ್ಜಿ ಇದ್ದಾರೆ ಅಂತ. ಸೊ ಅವರನ್ನು ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ, ಅವರನ್ನು ವೃದ್ಧಾಶ್ರಮದಲ್ಲಿ ಬಿಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ, ಅದಕ್ಕೋಸ್ಕರ ನಾನು ಮೀನಾ ಮಾತಾಡ್ತಾ ಇದ್ವಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಅವ್ರ ಮಕ್ಕಳು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಕೇಳಿದಾಗ, ಇದ್ದಾರೆ ಮಾವ, ಆದರೆ ಅವರನ್ನ ಯಾರೂ ಈಗ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಅರ್ಧ ದಾರಿಯಲ್ಲೇ ಕೈ ಬಿಟ್ಟಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಯಾರೋ ಮಾಡಿದ ತಪ್ಪಿಗೆ ನೀವು ಒಳ್ಳೇದನ್ನ ಮಾಡೋದಕ್ಕೆ ಹೋಗ್ತಾ ಇದ್ದೀರಾ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಹೇಳ್ತಾರೆ. ಸೊ ಅದೇ ಟೈಮ್ಗೆ ಪೊಲೀಸವರು ಮನೆಗೆ ಬರ್ತಾರೆ. ಯಾರಿದ್ದೀರಾ ಅಂತ ಕೇಳ್ತಾರೆ. ಯಾಕಿದು ಪೊಲೀಸ್ನವರು ಬಂದಿದ್ದಾರೆ ಅಂತ ಮಾತಾಡ್ತಿರುವಾಗ ಇಲ್ಲಿ ಸೂರ್ಯ ಯಾರು ಅಂತ ಅಂದ್ಕೊಂಡು ಪೊಲೀಸವರು ಕೇಳಿದಾಗ ನಾನೇ ಅಂತ ಹೇಳ್ಕೊಂಡು ಸೂರ್ಯ ಹೋಗ್ತಾನೆ. ನಾವು ನಿಮ್ಮನ್ನು ಅರೆಸ್ಟ್ ಮಾಡಬೇಕು ಅಂತ ಬಂದಿದ್ದೀವಿ ಅಂತ ಪೊಲೀಸ್ ಹೇಳಿದಾಗ, ಏನು ಸೂರ್ಯ ಏನಾಯಿತು ಅಂತ ರಂಗನಾಥ್ ಅವರು ಕೇಳ್ತಾರೆ. ರವಿ ಕೂಡ ಏನಾಯಿತು ಸೂರ್ಯ, ಏನು ಮಾಡ್ಕೊಂಡು ಬಂದಿಯೋ ಅಂತ ರವಿ ಕೇಳಿದಾಗ, ಇದೇನೋ ಹೊಸ್ದಾಗಿ ಬಂದಿರೋದಾ, ಇಷ್ಟು ದಿವಸ ಇರಲಿಲ್ಲ, ಅವನು ಮತ್ತೆ ಶುರು ಹಚ್ಕೊಂಡಿದ್ದಾನ ಅಂತ ಹೇಳ್ಕೊಂಡು ಈ ಶಾಂತಿ ಹೇಳ್ತಿರ್ತಾಳೆ. ಶಾಂತಿ, ಸ್ವಲ್ಪ ನೀನು ಸುಮ್ಮನೆ ಇರ್ತೀಯ ಅಂತ ರಂಗನಾಥ್ ಅವರು ಹೇಳ್ತಾರೆ. ಸರ್ ಏನಾಯಿತು ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೇಳಿದಾಗ, ಅವನು ಪೊಲೀಸ್ ಅವ್ರಿಗೆ ಹೊಡೆದು ಬಂದಿದ್ದಾನೆ ಅಂತ ಹೇಳಿ ಪೊಲೀಸ್ ಅವರು ಹೇಳ್ತಾರೆ. ಇಷ್ಟು ದಿವಸ ಊರ್ ಜನಕ್ಕೆಲ್ಲ ಹೊಡಿತಾ ಇದ್ದ, ಈಗ ಪೊಲೀಸವ್ರಿಗೆ ಹೊಡೆಯೋದಕ್ಕೆ ಹೋದ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಹಾಗೆ ಪೊಲೀಸವರು ಸೂರ್ಯನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆಗ ಮೀನಾನು ಹೋಗೋದಕ್ಕೆ ನೋಡ್ತಾಳೆ. ಆಗ ಶಾಂತಿ, ನೀನೇನೆ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ನನ್ನ ಗಂಡನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ, ನಿಮಗೆ ನೋಡಿದ್ರೆ ಊಟಂದೇ ಚಿಂತೆನಾ ಅಂತ ಮೀನಾ ಕೇಳ್ತಾಳೆ. ಆಗ ಶಾಂತಿ ಊಟಕ್ಕೆ ರೆಡಿ ಮಾಡಿಕೊಟ್ಟೆ ಹೋಗಬೇಕು ಅಂತ ಹೇಳಿದಾಗ, ನನಗವರು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಮೀನಾ ಅಲ್ಲಿಂದ ಹೋಗ್ಬಿಡ್ತಾಳೆ. ಹಾಗೆ ಸೂರ್ಯನ ಸ್ಟೇಷನ್ ಕರ್ಕೊಂಡು ಬರ್ತಾರೆ. ಇಲ್ಲಿಗೆ ಈ ಎಪಿಸೋಡ್ ಎಂಡಾಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂತ ತಿಳ್ಕೊಬೇಕು ಅಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿರ್ಬೇಕು. ಸೊ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ನಮಸ್ಕಾರ.